ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ವಚನ ಸಾಹಿತ್ಯದಲ್ಲಿ ಹಲವಾರು ಬಾರಿ ಉಲ್ಲೇಖಗೊಂಡಿರುವಂಥ ಕೆಲವು ಪದಗಳಾದ ಶರೀರ, ಕಾಯ, ದೇಹ, ಅಂಗ, ತನು ಇವುಗಳ ವ್ಯತ್ಯಾಸ ಏನು? ಇವೆಲ್ಲವೂ ಒಂದೆಯೋ ಅಥವಾ ಇವೆಲ್ಲವೂ ಸ್ವಲ್ಪ ಸ್ವಲ್ಪ ಏನಾದರೂ ಬೇರೆ ಅರ್ಥಗಳಿದಾವೋ ಅನ್ನೋ ಒಂದು ವಿಚಾರ ಬಹಳ ಮುಖ್ಯ ಆಗುತ್ತೆ. ಯಾಕೆಂದ್ರೆ ವಚನದಲ್ಲಿ ಇವೆಲ್ಲವೂ ಬಳಕೆ ಆಗಿದ್ದಾವೆ. ಬಳಕೆ ಆದ ಮೇಲೆ ಅವು ಯಾವ್ಯಾವ ನೆಲೆಗಟ್ಟಿನಲ್ಲಿ ಬಳಕೆ ಆಗಿದ್ದಾವೆ ಅನ್ನುವ ಒಂದು ವಿಚಾರ. ಕೆಲವೊಂದು ಸಾರಿ ಈ ಪದಗಳು ಆ, ಏನು ಒಂದಕ್ಕೊಂದು ಪೂರಕವಾಗಿ ಅಥವಾ ಒಂದ ಏನೋ ಒಂದೇ ಅರ್ಥದಲ್ಲಿ ಹಲವಾರು ವಚನಗಳಲ್ಲಿ ಬಳಕೆ ಆಗಿರಬಹುದು ಕೆಲವೊಂದು ಕಡೆ. ಆದ್ರೆ ಇವಕ್ಕೆ ಇರುವಂತ ಒಂದು ಸೂಕ್ಷ್ಮವಾದ ವ್ಯತ್ಯಾಸವನ್ನ ನಾವು ಗಮನಿಸಲೇಬೇಕಾಗುತ್ತೆ. ಯಾವ್ಯಾವ್ದು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಅದು ಏನನ್ನ ಸೂಚಿಸುತ್ತೆ ಅನ್ನುವ ಒಂದು ವಿಚಾರವನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಆ ನೆಲೆಯಲ್ಲಿ ನಾವು ಇವತ್ತು ಈ ಸಂಚಿಕೆಯಲ್ಲಿ ಈ ವಿಚಾರಗಳನ್ನು ಅರಿಯುವ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ಕೊಳ್ತಾ ಇಂದಿನ ಚಿಂಚೆಯನ್ನು ಈ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲಿಗೆ ಶರೀರ. ಶರೀರ ಅಂತಂದ್ರೆ ಏನು ಅಂದ್ರೆ ಒಬ್ಬ ವ್ಯಕ್ತಿಯ ಭೌತಿಕವಾದಂತ ಇರುವಿಕೆ, ಆಕೃತಿ, ಹೊರಗೆ ಕಾಣುವಂತ ಅವನ ಆಕೃತಿ ಏನಿದೆ, ಈ ಆಕೃತಿಗೆ ಶರೀರ ಅಂತ ಕರಿತೀವಿ. ಹೊರಗೆ ಕಾಣುವಂತ ಸ್ಥೂಲ ದೇಹ ಆಕೃತಿ, ಈ ಸ್ಥೂಲ ಆಕೃತಿಗೆ ಶರೀರ ಅಂತ ಕರಿತೀವಿ. ಇದರಲ್ಲಿ ಎಲ್ಲವೂ ತುಂಬಿಕೊಂಡಿದೆ. ಇದಿಷ್ಟು ಸರಳವಾಗಿ ಅರಿಯಬೇಕಾದಂತ ವಿಚಾರ. ಶರೀರ ಅಂದ್ರೆ ಎಲ್ಲವೂ ತುಂಬಿಕೊಂಡಿರುವಂತ ಈ ಒಂದು ಆಕೃತಿ, ಭೌತಿಕ ಆಕೃತಿ. ಮುಂದೆ ಬರುವುದೇ ಅಂಗ ಅಂತ. ಅಂಗ ಅಂದ್ರೆ ಏನು ಅಂದ್ರೆ ಇಂಥ ಶರೀರದಲ್ಲಿರುವ, ಈ ಶರೀರದಲ್ಲಿರುವ ಜೀವಾತ್ಮನ ಪ್ರತೀಕ ಅಂಗ ಅಂದ್ರೆ, ಅಂದ್ರೆ ಸೋಲ್ಸ್ ರೆಪ್ರೆಸೆಂಟೇಷನ್ ಅಂತ ಕರಿತೀವಿ. ಈ ಅಂಗ ಅರಿವನ್ನ ಪಡೆಯಲು ಸಿದ್ಧವಾಗುವ ಒಂದು ಸಾಧಕನ ಸ್ಥಿತಿ. ಒಬ್ಬ ವ್ಯಕ್ತಿ ನಾನು ಸಾಧನೆಯನ್ನ ಮಾಡಬೇಕು ಅಂತ ಅಥವಾ ಅರಿವನ್ನ ಅರಿಬೇಕು ಅನ್ನುವ ಒಂದು ಜಾಗೃತಾವಸ್ಥೆಗೆ ಬರ್ತಾನೆ. ಜಾಗೃತಿ ಪೂರ್ತಿ ಉಂಟಾಗಿಲ್ಲ, ನಾನು ಕಲಿಬೇಕು, ಅರಿಬೇಕು, ನಾನು ಸಾಧನೆಯನ್ನ ಮಾಡಬೇಕು ಅನ್ನೋ ಒಂದು ಪ್ರಜ್ಞೆಯ ಸ್ಥಿತಿಗೆ ಬರ್ತಾನಲ್ಲ, ಅಂತ ಪ್ರಜ್ಞೆಯ ಸ್ಥಿತಿಗೆ ಬರುವ ಒಂದು ಸ್ಥಿತಿ ಏನಿದೆ ಅದಕ್ಕೆ ಇಲ್ಲಿ ಅಂಗ ಅಂತ ಕರೀತಾ ಇದ್ದಾರೆ. ಇದೇ ಶರೀರ. ಆ ಶರೀರದಲ್ಲಿ ಭಾವ ಪಲ್ಲಟ ಆಗ್ತಾ ಇದೆ. ನಾನು ಕಲಿಬೇಕು, ನಾನು ತಿಳ್ಕೋಬೇಕು, ನಾನು ಜ್ಞಾನಿ ಆಗಬೇಕು, ಸಾಧನೆಯನ್ನ ಮಾಡಬೇಕು ಎನ್ನುವ ಒಂದು ಚಿಂತನೆ ಮೊಳೆದೋರ್ದಾಗ ಅಂಥ ಶರೀರಕ್ಕೆ ಏನಂತ ಇದ್ದಾರೆ, ಅಂಗ ಅಂತ ಕರೀತಾರೆ. ಈ ಅಂಗ ಏನು ಸಂಪೂರ್ಣ ಜ್ಞಾನಪೂರ್ಣವಾಗಿಲ್ಲ, ಅದರಲ್ಲಿ ಇನ್ನೂ ಭ್ರಮೆಗಳು ತುಂಬಿಕೊಂಡಿದೆ, ಅಜ್ಞಾನ ತುಂಬಿಕೊಂಡಿದೆ, ಮಾಯೆ ತುಂಬಿಕೊಂಡಿದೆ, ಎಲ್ಲವೂ ಇದೆ. ಆದ್ರೆ ಆ ಪ್ರಜ್ಞೆ ಕಲಿಬೇಕು, ಸಾಧನೆ ಮಾಡಬೇಕು ಅನ್ನೋ ಭಾವ ಅಷ್ಟೇ ಇನ್ನು ಚಿಗುರೊಡಿತಾ ಇದೆ. ಅಂಥ ಒಂದು ತನುವಿಗೆ ಅಥವಾ ಅಂಥ ಒಂದು ಶರೀರಕ್ಕೆ ಅಂಗ ಅಂತ ಕರೀತಾರೆ. ಮುಂದೆ ಈ ಅಂಗ ಮುಂದೆ ಬಲಿತು ಅಥವಾ ಪಲ್ಲಟಗೊಂಡು ಏನಾಗ್ತಾ ಇದೆ, ಕಾಯ ಆಗ್ತಾ ಇದೆ. ಕಾಯ ಅಂತಂದ್ರೆ ಏನು ಅಂದ್ರೆ ಕ್ರಿಯೆಯನ್ನ ಮಾಡಲು ಪ್ರಜ್ಞಾಪೂರ್ವಕವಾಗಿ ಪ್ರಜ್ಞಾಪೂರ್ವಕವಾಗಿ ಕ್ರಿಯೆಯನ್ನ ಮಾಡುವ ಒಂದು ಉಪಕರಣ ಅಥವಾ ಶರೀರ. ಯಾವ ಶರೀರ ಪ್ರಜ್ಞಾಪೂರ್ವಕವಾಗಿ ಅರಿವು ಅರಿವಿನ ಒಂದು ಜಾಗೃತಿಯಲ್ಲಿ, ಬೆಳಕಿನಲ್ಲಿ, ಅರಿವಿನ ಬೆಳಕಿನಲ್ಲಿ ಕ್ರಿಯೆಗಳನ್ನ ಮಾಡಬಲ್ಲದೋ ಅದು ಕಾಯ ಅಂತ ಕಳಿಸ್. ಈ ಕಾಯದಲ್ಲಿ ಏನಾಗಿರುತ್ತೆ ಅಂದ್ರೆ, ಸಾಧನೆ ಮಾಡಬೇಕು ಅಂತ ಹೊರಟಂತ ಅಂಗ ತನ್ನ ಎಲ್ಲಾ ಇಂದ್ರಿಯಗಳಲ್ಲಿ, ಅಂದ್ರೆ ಪಂಚಕರ್ಣ ಪರ್ ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಇಲ್ಲಿ ಲಿಂಗ ಸ್ಥಾಪನೆ ಅಂದ್ರೆ ಅವುಗಳನ್ನ ದೈವೀಕರಣಗೊಳಿಸಿಕೊಳ್ತಾ ಇದೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಮತ್ತೆ ಏನು ಕೈಗಳು, ಕಾಲು, ಬಾಯಿ, ಗುದ, ಗುಹ್ಯ ಅಂತ ಏನು ಕರ್ಮೇಂದ್ರಿಯಗಳು ಬರುತ್ತೆ, ಇವೆಲ್ಲವುಗಳನ್ನು ಕೂಡ ದೈವೀಕರಣಗೊಳಿಸಿಕೊಳ್ಳುವಂತ ಒಂದು ಪ್ರಕ್ರಿಯೆ ನಡೀತಾ ಇದೆ ಎಲ್ಲಿ? ಈ ಶರೀರದಲ್ಲಿ. ಹಾಗೆ ದೈವೀಕರಣಗೊಂಡ ಅಂಗ ಏನಿದೆ ಅಥವಾ ಶರೀರ ಏನಿದೆ, ಇದಕ್ಕೆ ಕಾಯ ಅಂತ ಕರೀತಾರೆ. ದೈವೀಕರಣಗೊಂಡ ಶರೀರಕ್ಕೆ ಕಾಯ ಅಂತ ಕರೀತಾರೆ. ಹಾಗಾಗಿ ಇಂಥ ದೈವೀಕರಣಗೊಂಡ ಕಾಯದಿಂದ ಮಾಡುವ ಕ್ರಿಯೆಗಳು ಏನಿರ್ತವೆ, ಕೆಲಸಗಳು, ಅವೆಲ್ಲವೂ ಕೂಡ ಕಾಯಕ ಅಂತ ಕರೆಸಿಕೊಳ್ಳುತ್ತೆ. ಅಂದ್ರೆ ಕಾಯಕ ದೈವೀಕರಣಗೊಂಡದ್ದು. ದೈವೀಕರಣಗೊಳ್ಳದ ಶರೀರದಿಂದ ಮಾಡುವ ಕ್ರಿಯೆಗಳು ಕೆಲಸ, ಕರ್ಮ, ಕ್ರಿಯೆ ಅಂತ ಅನ್ನಿಸ್ಕೊಂಡ್ರೆ, ದೈವೀಕರಣಗೊಂಡಂತ ಶರೀರದಿಂದ ಅಂದ್ರೆ ಕಾಯದಿಂದ ಮಾಡುವ ಕ್ರಿಯೆಗಳೆಲ್ಲವೂ ಕಾಯಕ ಅಂತ ಅನ್ನಿಸಿಕೊಳ್ಳುತ್ತೆ. ಈ ಸ್ಪಷ್ಟತೆ ನಮಗೆ ಇರಬೇಕಾಗುತ್ತೆ. ಮುಂದೆ ದೇಹ. ದೇಹ ಅಂದ್ರೆ ಏನು ಅಂದ್ರೆ, ಯಾವಾಗ ಈ ಶರೀರದವು ದೈವೀಕರಣಗೊಂಡು ಕಾಯ ಆಯಿತು, ಆಗ ಈ ಶರೀರ ದೇವನು ನೆಲೆಸುವ ಒಂದು ಆವಾಸ ಸ್ಥಾನವಾಗ್ತಾ ಇದೆ, ಸ್ವಚ್ಛವಾಗ್ತಾ ಇದೆ. ಯಾಕೆಂದ್ರೆ ಎಲ್ಲ ಇಂದ್ರಿಯಗಳು ದೈವೀಕರಣಗೊಂಡ ಮೇಲೆ ಇಲ್ಲಿ ಅಜ್ಞಾನ ಆಗ್ಲಿ ಮತ್ತೆ ಯಾವುದೇ ರೀತಿಯಾದಂಥ ಕೊಳಕು ಈ ದೇಹದಲ್ಲಿ ತುಂಬ್ತಾ ಇಲ್ಲ, ಈ ಶರೀರದಲ್ಲಿ ತುಂಬಲಿಕ್ಕೆ ಅವಕಾಶ ಇಲ್ಲ. ಎಲ್ಲವೂ ಕೂಡ ಪದ ಪ್ರಸಾದ ಪದಾರ್ಥ ಹೋಗಿ ಪ್ರಸಾದಮಯವಾಗಿ ಒಳಗಡೆ ಬರಬೇಕಾದ್ರೆ ಇಲ್ಲೇ ದೇವನ ಇರುವು ಉಂಟಾಗ್ತಾ ಇದೆ. ಉಂಟಾಗ್ತಾ ಇದೆ ಅಂದ್ರೆ ಇರುತ್ತೆ, ಅಂದ್ರೆ ದೇವ ನನ್ನಲ್ಲೇ ಇದೆ ಅನ್ನುವ ಒಂದು ಭಾವ ವಿಶಾಲವಾಗ್ತಾ ಇದೆ, ವಿಕಾಸವಾಗ್ತಾ ಇದೆ. ಹಾಗೆ ವಿಕಾಸವಾದಂತ ಒಂದು ಸ್ಥಿತಿ ಏನಿದೆ ಅದು ದೇಹ. ಹಾಗಾಗಿ ಹಾಗೆ ಭಾವ ವಿಕಾಸವಾದಂಥ ಸ್ಥಿತಿಯಲ್ಲಿ ದೇಹ ದೇವರ ಆಲಯ ಆಗ್ತಾ ಇದೆ. ಹಾಗಾಗಿ ದೇಹವೇ ದೇವಾಲಯ, ಕಾಯವೇ ಕೈಲಾಸ. ದೇಹ ಅಂದ್ರೆ ಏನು ಅಂದ್ರೆ ಸಂಪೂರ್ಣ ಸ್ವಚ್ಛವಾದಂಥ ಶರೀರ.
ಸಂಪೂರ್ಣ ಸ್ವಚ್ಛವಾದಂಥ ಶರೀರ. ಹೇಗೆ ಒಂದು ದೇವಸ್ಥಾನವನ್ನ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ ದೇವತಾ ಮೂರ್ತಿಯನ್ನ ಅಲ್ಲಿ ಕೂರಿಸಿ ಅದಕ್ಕೆ ಶೃಂಗಾರ ಮಾಡಿ ಮಾಡ್ತಾರಲ್ಲ, ಆ ಭಾವ ಈ ದೇಹದಲ್ಲಿ ಉಂಟಾಗ್ತಾ ಇದೆ. ದೇವರ ಪ್ರತಿಮೆ, ಇಡೀ ದೇವ ದೇಹವೇ ದೇವಾಲಯ ಆಗಿದೆ ಅನ್ನುವ ಒಂದು ಭಾವ ಇದೆ. ಹಾಗಾಗಿ ದೇಹ ಅಂದ್ರೆ ಸಂ ಇಲ್ಲಿ ಯಾವುದೇ ರೀತಿಯಾದ ಮಾಲಿನ್ಯ ಇಲ್ಲ, ಮಾಲಿನ್ಯ ರಹಿತವಾದಂಥದ್ದು. ಇದು ಕಾಯದ ನಂತರದ ಸ್ಥಿತಿ. ಹೀಗೆ ದೇಹ ಆದ ಮೇಲೆ, ಪವಿತ್ರವಾದಂಥ ಒಂದು ತಾಣ ಆದ ಮೇಲೆ ಮುಂದೆ ಬರುವಂಥದ್ದು ತನು ಅಂತ. ತನು ಏನು ಅಂದ್ರೆ, ಇಡೀ ದೇಹ ಪವಿತ್ರವಾಗಿದೆ, ಸ್ವಚ್ಛವಾಗಿದೆ, ಸ್ವಚ್ಛವಾಗಿ ಪವಿತ್ರವಾಗಿದೆ ಅಂದ ಮೇಲೆ ಇಲ್ಲಿ ಯಾರು ನೆಲೆಸಿದ್ದಾರೆ? ದೇವ ನೆಲೆಸಿದ್ದಾನೆ ಅನ್ನೋ ಭಾವ ಬಲಿತು ಏನಾಗ್ತಾ ಇದೆ? ತಾನೇ ಅದರ ಸ್ವರೂಪ, ತಾನೇ ಅದರ ಸ್ವರೂಪ ಎನ್ನುವ ಭಾವ ಇನ್ನೂ ಬಲಿತಾ ಇದೆ. ಹೀಗೆ ತಾನು ದೇವರ ಸ್ವರೂಪವೇ ಇದ್ದೀನಿ ಎಂದು ಯಾವಾಗ ಆ ಸಾಧಕನಲ್ಲಿ ಪ್ರಜ್ಞೆ ಉಂಟಾಗ್ತಾ ಇದೆ, ಆಗ ಅದಕ್ಕೆ ತನು ಅಂತ ಕರೀತಾ ಇದ್ದಾರೆ. ಹೀಗೆ ಐದು ವಿಚಾರಗಳು ಬರ್ತಾ ಇದೆ: ಶರೀರ, ಅಂಗ, ಕಾಯ, ದೇಹ, ತನು ಅಂತ. ಶರೀರ ಏನ್ ಹೇಳ್ತಾ ಇದೆ? ಅದು ಸಂಪೂರ್ಣ ಅಜ್ಞಾನದ ಅವಸ್ಥೆಯಲ್ಲಿದೆ, ಏನೂ ತೋಚದ ಅವಸ್ಥೆಯಲ್ಲಿರುವುದೇ ಶರೀರ. ನಾನು ಸಾಧನೆಯನ್ನ ಮಾಡಬೇಕು ಅನ್ನುವ ಒಂದು ಪ್ರಜ್ಞೆ, ಜಸ್ಟ್ ಪ್ರಜ್ಞೆ ಬರುವುದು ಏನಿದೆ ಅದು ಅಂಗ. ಸಾಧನಾ ಹಾಗೆ ಸಾಧಬೇಕು ಸಾಗಬೇಕಾದ್ರೆ ತನ್ನ ಇಂದ್ರಿಯಗಳೆಲ್ಲವನ್ನೂ ಕೂಡ ದೈವೀಕರಣಗೊಳಿಸಿಕೊಂಡು ಕ್ರಿಯೆಗಳನ್ನ ಮಾಡುವುದು ಅದು ಕಾಯ. ಹಾಗೆ ಕಾಯ ಬಲಿತ್ ಮತ್ತೆ ನಂತರದಲ್ಲಿ ಬರುವುದು ದೇಹ. ಅಲ್ಲಿ ಸಂಪೂರ್ಣ ಸ್ವಚ್ಛವಾಗಿರುತ್ತೆ, ದೇವರು ಇಲ್ಲಿ ನೆಲೆಸಿದ್ದಾನೆ ಎಂಬ ಭಾವ ಬಲಿಯುತ್ತೆ. ಹಾಗಿರುವುದು ದೇಹ. ತಾನೇ ಅದು, ಅದರ ಸ್ವರೂಪವೇ ತಾನಿದ್ದೀನಿ, ನನಗೂ ಅದಕ್ಕೂ ಯಾವುದೇ ಭಿನ್ನತೆ ಇಲ್ಲ. ಅದಕ್ಕೊಂದ್ರೆ ಆ ದೈವಿ ಚೈತನ್ಯಕ್ಕೂ ಅಥವಾ ದೇವರಿಗೂ ಯಾವುದೇ ರೀತಿಯ ಭಿನ್ನತೆ ಇಲ್ಲ, ನಾನು ಅದರ ಸ್ವರೂಪವೇ ಇದ್ದೀನಿ, ಅದಕ್ಕೂ ನನಗೂ ಯಾವುದೇ ಭಿನ್ನ ಇಲ್ಲ ಎನ್ನುವ ಪ್ರಜ್ಞೆ ಸಂಪೂರ್ಣವಾಗಿ ಬಲಿತು ಸಮರಸವನ್ನ ಹೊಂದುವಂತ ಒಂದು ಸ್ಥಿತಿ ಏನಿರುತ್ತೆ ಅದು ತನು ಅಂತ ಅನಿಸ್ಕೊ. ತಾನು ಅದೇ ಇದ್ದೀನಿ ಅನ್ನುವುದೇ ತನು. ಹೀಗೆ ಈ ಐದು ವಿಚಾರಗಳು ನಮಗೆ ಸ್ಪಷ್ಟವಾಗಿ ಗೊತ್ತಿರಬೇಕಾಗುತ್ತೆ ವಚನ ಸಾಹಿತ್ಯವನ್ನ ಓದಬೇಕಾದ್ರೆ. ಹಲವಾರು ಬಾರಿ ಕೆಲವೊಂದು ವಚನಗಳಲ್ಲಿ ಇವನ್ನ ಏನ್ ಮಾಡಿರ್ತಾರೆ, ದೇಹ, ಕಾಯ ಇವುಗಳನ್ನ ಅದರ ಬದಲು ಇದು, ಇದ್ರ ಬದಲು ಅದು ಉಪಯೋಗಿಸಿರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇವುಗಳ ಕ್ಲಿಯರ್ ಲೈನ್ ಆಫ್ ಡೆಫಿನಿಷನ್ ಅಂತ ಏನ್ ಕರಿತೀವಿ ಅದು ಈ ರೀತಿಯಾಗಿ ಇದೆ ಅಂತ ನನ್ನ ಒಂದು ವಚನಗಳನ್ನ ಓದಿದ ಆಧಾರದ ಮೇಲೆ ನನ್ನ ಅನಿಸಿಕೆ ಈ ರೀತಿ ಇದೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಇಲ್ಲಿ ಹಂಚಿಕೊಂಡ್ರೆ ಅದು ಪರಸ್ಪರ ಚಿಂತನೆಗೆ ಅವಕಾಶವನ್ನ ಮಾಡಿಕೊಡ್ತಾ ಇದೆ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಕಾಯಕ ಅಂದ್ರೆ ಏನು, ದಾಸೋಹ ಅಂದ್ರೆ ಏನು, ಈ ಶರಣರು ಏನ್ ಹೇಳ್ತಾರೆ ಈ ವಿಚಾರಗಳನ್ನ ಕುರಿತು ಅನ್ನುವ ವಿಚಾರವನ್ನು ಅವರ ವಚನಗಳ ಆಧಾರದ ಮೇಲೆ ಚಿಂತನೆಯನ್ನು ಮಾಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.